ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಮೈದಾನದಲ್ಲಿ ಏಪ್ರಿಲ್ 18ರಿಂದ 21ರವರೆಗೆ ನಡೆಯಲಿರುವ ಕೊಡವ ಕುಟುಂಬಗಳ ನಡುವಿನ 2024ರ ಬೊಟ್ಟೋಳಂಡ ಕಪ್ ಹಗ್ಗ ಜಗ್ಗಾಟ ಕ್ರೀಡಾಕೂಟದಲ್ಲಿ ತಂಡಗಳ ನೋಂದಾವಣಿ ಅವಧಿಯನ್ನು ಏಪ್ರಿಲ್ 10ರವರೆಗೆ ವಿಸ್ತರಿಸಲಾಗಿದೆ ಎಂದು ಬೊಟ್ಟೋಳಂಡ ಹಗ್ಗ ಜಗ್ಗಾಟ ಕ್ರೀಡಾ ಸಮಿತಿಯ ಸಂಚಾಲಕ ಬೊಟ್ಟೋಳಂಡ ಮಿಟ್ಟು ಪೂಣಚ್ಚ ತಿಳಿಸಿದ್ದಾರೆ. ನಾಪೋಕ್ಲು ಬಳಿಯ ಹಳೆ ತಾಲೂಕುವಿನ ಶ್ರೀ ಭಗವತಿ ದೇವಾಲಯದ ಸಭಾಂಗಣದಲ್ಲಿ ನಡೆದ ಬೊಟ್ಟೋಳಂಡ ಕುಟುಂಬಸ್ಥರ ಪೂರ್ವಭಾವಿ ಸಭೆಯಲ್ಲಿ ಮಾಹಿತಿ ನೀಡಿದ ಅವರು, ನಮ್ಮ ಕುಟುಂಬದ ವತಿಯಿಂದ ನಡೆಯಲಿರುವ ಹಗ್ಗಜಗ್ಗಾಟ ಕ್ರೀಡಾಕೂಟವನ್ನು ಅದ್ದೂರಿಯಾಗಿ ನಡೆಸಲು ಎಲ್ಲಾ ಸಿದ್ಧತೆಗಳನ್ನು ನಡೆಸಲಾಗಿದೆ. ಈಗಾಗಲೇ ಹಲವಾರು ತಂಡಗಳು ನೋಂದಾವಣಿ ಮಾಡಿಕೊಂಡಿವೆ. ಇನ್ನು ಹಲವು ಕುಟುಂಬಗಳು ನೋಂದಾವಣಿಗೆ ಕಾಲಾವಕಾಶವನ್ನು ಕೋರಿದ ಮೇರೆಗೆ ಏಪ್ರಿಲ್ 10ರಂದು ಸಂಜೆ 5 ಗಂಟೆಯವರೆಗೆ ನೋಂದಾವಣಿ ಅವಧಿ ವಿಸ್ತರಿಸಲು ತೀರ್ಮಾನಿಸಲಾಗಿದೆ. ಆದ್ದರಿಂದ ನೋಂದಾವಣಿ ಮಾಡದ ಕುಟುಂಬದ ತಂಡಗಳು ನಿಗದಿಪಡಿಸಿದ ದಿನಾಂಕದೊಳಗೆ ನೋಂದಾಯಿಸಿಕೊಂಡು ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ನಡೆಸಲು ಸಹಕಾರ ನೀಡಬೇಕೆಂದು ಮಿಟ್ಟು ಪೂಣಚ್ಚ ಮನವಿ ಮಾಡಿದರು. ಕ್ರೀಡಾಕೂಟ ಸಮಿತಿ ಸದಸ್ಯ ಬೊಟ್ಟೋಳಂಡ ಗಣಪತಿ ಮಾತನಾಡಿ, ಜಿಲ್ಲೆಯ ಎಲ್ಲಾ ಕೊಡವ ಕುಟುಂಬಗಳು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ಸಹಕರಿಸಬೇಕೆಂದು ಕೋರಿದರು. ಈ ಸಂದರ್ಭ ಕ್ರೀಡಾ ಸಮಿತಿಯ ಅಧ್ಯಕ್ಷ ಬೊಟ್ಟೋಳಂಡ ಗಣೇಶ್, ಖಜಾಂಚಿ ರಮೇಶ್ ಪೊನ್ನಯ್ಯ, ಕಾರ್ಯದರ್ಶಿ ಚೇತನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಡೆಸಲಿಕ್ಕೆ ನಮ್ಮ ಕುಟುಂಬದವರು ಒಪ್ಪಿ ತೀರ್ಮಾನ ಮಾಡಿದ್ವಿ. ಅದೇ ಪ್ರಕಾರ ಇಡೀ ಕೊಡಗಿನ ಜನತೆಯನ್ನು ನಾವು ಕೇಳ್ಕೊಳ್ಳೋದ್ರೆ, ಎಲ್ಲ ಕುಟುಂಬಸ್ಥರು ಇದಕ್ಕೊಂದು ಎಂಟ್ರಿ ಹಾಕಿ ಇದರಲ್ಲಿ ಸ್ಪರ್ಧೆ ಮಾಡಬೇಕಂತ ಕೇಳ್ಕೊಳ್ತೇವೆ. ಆದರೆ ಇದರಲ್ಲಿ ಇಷ್ಟರವರೆಗೆ ಬಂದದ್ದು ಕುಟುಂಬಗಳು ಇದರ ಮೇಲೆ ಆದಷ್ಟು ಇಂಟ್ರೆಸ್ಟ್ ತೋರಿಸಿ ಬಂದು ಸೇರಬೇಕು ಅಂತ ನಾನು ಪ್ರತಿ ಕೊಡಗಿನ ಕುಟುಂಬಗಳನ್ನು ಕೇಳ್ಕೊಳ್ತೇನೆ ಬೊಟ್ಟೋಳಂಡ ಕುಟುಂಬದ ಪರವಾಗಿ.